ಈಗ ಒಂದ್ ಒಂದ್ ಒಳ್ಳೆ ತಳಿ ಎಮ್ಮಿ ಸೆಲೆಕ್ಟ್ ಮಾಡ್ಬೇಕಂತಂದ್ರ ಯಾವ ತರ ಅಂತಂದ್ ಅವ್ರಿಗೆ ಜಾಸ್ತಿ ಅನುಭವ ಐತ್ರಿ.
ಹಾನ್ ಹಾನ್ ಹ್ಮ್
ಅವ್ರ ಏನ್ ಮಾಡ್ತಾರ್ರಿ, ಫಸ್ಟ್ ಎದಿಗುಂಡಿಗೆ ಏನಿರ್ತೈತಿ ಬೀಸಿರ್ಬೇಕು, ಎದಿಗುಂಡಿಗೆ ಒಂದ್ ಸ್ವಲ್ಪ ಬಲಿಷ್ಠವಾಗಿರ್ಬೇಕ್ರಿ ಎದಿಗುಂಡಿಗೆ.
ಹ್ಞೂ ರೀ ಹಾಂ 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 ಎಮ್ಮೆ
ಆಮೇಲೆ ಸಮಾಂತರ ಇರ್ಬೇಕ್ರಿ ಎಮ್ಮಿ. ಹ್ಮ್ ಎಮ್ಮಿ ಸಮಾಂತರವಾಗಿರ್ಬೇಕ್ರಿ.
ಹಾಂ
ಆ ಕೆಚ್ಚಲ ಏನೈತ್ರಿ ನಾಲ್ಕು ತೊಟ್ಟು ಮಲಿಗಳು ಸಮಾಂತರ ಇರ್ಬೇಕ್ರಿ.
ಹಾಂ ಹಾಂ
ಆಮೇಲೆ ಅದು ಹಾಲಿನ ನರ ಸ್ವಲ್ಪ ದಪ್ಪ ಜಾಸ್ತಿ ಬರ್ಬೇಕ್ರಿ.
ದಪ್ಪ ಇದೆ ಸರ್.
ಹಾ ದಪ್ಪ ಜಾಸ್ತಿ ಬರ್ಬೇಕ್ರಿ ಅಂದ್ರ ಹಾಲಿನ ಗುಣಮಟ್ಟ ಹೆಚ್ಚಿಗೆ ಇರ್ತೈತ್ರಿ, ಅದು ಜಾಸ್ತಿ.
ಹಾಂ ಜಾಸ್ತಿ ಹಾಲು ಕೊಡುತ್ತೆ. ಹ್ಮ್ ಮತ್ತೇನು ಕಂಡುಹಿಡಿಬೋದು ನೀವು ಅದ್ರಾಗ?
ಹೌದ್ರಿ. ಮತ್ತೇನಾದ್ರ ಸ್ವಲ್ಪ ಅವಕ್ಕ ಯಾವಾರ ಸ್ವಲ್ಪ ಸುಂದಾಗಿದ್ರ ಅವು ಸ್ವಲ್ಪ ಏನ ಜಡ್ಡಿನ ಜಡ್ ಬಂದ್ರ ಅವು ಅವು ಬಂದವು ಅಂತಂದ್ ತಿಳ್ಕೊಬೋದ್ರಿ.
ಹ್ಮ್ ಹಾಂ
ಅಗದಿ ಲವಲವಿಕೆ ಅಂತ ಇರ್ಬೇಕ್ರಿ ದನಗಳು.
ಹಾಂ
ಅಗದಿ ಒಳ್ಳೆ ಲವಲವಿಕೆ ಅಂತ ಅವ್ ಮಕ್ಳಕ್ಷ ನೋಡಿದ ಗಟ್ಲೆ ಗೊತ್ತಾಗ್ಬಿಡ್ತೈತಿ, ಇದು ಎಮ್ಮಿ ಚ ಒಳ್ಳೆ ತಳಿ ಒಳ್ಳೆ ಇದು ಅಂತಂತ ಅನ್ನೋದು ಗೊತ್ತಾಗತ್ರಿ.
ಹಾಂ
ಆ ಮಕ್ಳ ಅವು ಸ್ವಲ್ಪ ಹೆಂಗಾಗಿರ್ಬೇಕು. ಆಮೇಲೆ ಬಾಳ ಹಳೆವು ಎಮ್ಮಿಗಳನ್ನು ತಗೋಬಾರ್ದು, ಐದ್ ಸೋಲ ಆರ್ ಸೋಲ ಆಗಿದ್ ತಗೋಬಾರ್ದು.
ಹ್ಮ್ ಹ್ಮ್
ಆ ಒಂದನೇ ಸೋಲ ಬಿಟ್ಟು ಎರಡನೇ ಸೋಲ ಮಾಡ್ಕೊಳ್ಲಿಕ್ಕ ಒಳ್ಳೆ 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 ತಳಿಗಳು.
ಎರಡನೇ ಸೂಲ್ ಬೆಸ್ಟ್.
ಎರಡನೇ ಸೋಲ್ ಬೆಸ್ಟ್. ಎರಡನೇ ಸೋಲ್ ಅಂತಂದ್ರ ಒಂದ್ ಮೂರ್ನಾಲ್ಕು ಸೋಲ ಊಟ ಊಟ ಮಾಡ್ಬೋದು ಅವ್ರು.
ಹ್ಮ್ ಹ್ಮ್
ಒಂದ್ ಇದ್ರದ್ದು ಮಿನಿಮಮ್ ಜೀವನ ವ್ಯವಸ್ಥೆ ಅಂತಂತಂದ್ರ ಒಂದ್ ಹನ್ನೆರಡು ಸೂಲ್ವರೆಗೂ ಎಮ್ಮೆ ಇಳಿತಾವ್ರಿ ಇವು.
ಹನ್ನೆರಡು ಸೂಲು.
ಹನ್ನೆರಡು ಸೂಲ್ದೊಳಗ ಇಳಿತಾವ್ರಿ ಇವು.
ಹ್ಮ್
ಎಲ್ಲವೂ ತಮ್ಮ ಮನಿವು ಯಾವ ಮಾರಕ್ ತೊಗೊಂಬಂದಿದ್ವಲ್ರಿ, ಮನ್ಯಾಗ ಹುಟ್ಟಿದ್ವ ಮನ್ಯಾಗ ಬೆಳೆದಿದ್ವ ರೀ ಇವೆಲ್ಲ.
ಹಾಂ ಹಾಂ
ಇವಾಗ ಇವು ಸ್ವಲ್ಪ ಹಳಗೆ ಆದ್ವ, ಒಂದ್ ಮೂರ್ ನಾಲ್ಕು ಸೋಲ ಉಂತಾರ್ರಿ.
ಹಾಂ ಹಾಂ
ಮತ್ ಇವು ಕರ ಅವು ಕರ ಮರಿಗಳು ಇರ್ತಾವು.
ಹಾಂ
ಕರ ಮರಿಗಳು ಸ್ವಲ್ಪ ದೊಡ್ಡವಾದ ಗಟ್ಲೆ ಅವನ್ನ ಒಂದ್ ನಾಲ್ಕೈದು ಸೋಲ ಉಂಡಿದ್ರಂದ್ರ ಕೊಟ್ಟು ಮಾರ್ಬಿಡ್ತಾರ.
ಅವ್ನು ಮಾರ್ತಾರ. ಹಾಂ
ಮತ್ ಇವು ಪ್ರೌಢಾವಸ್ಥೆಗೆ ಬಂದಿರ್ತಾವ, ಇವನ್ನ ಇಟ್ಕೊಂತಾರ್ರಿ.
ಹಾಂ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಗದಗ ತಾಲೂಕಿನ ಗ ನರಸಾಪುರ ಗ್ರಾಮದಲ್ಲಿದ್ದೀವಿ. ಇದು ಒಂದು ಗದಗ ಅಂದ ಕೂಡ ನಾವು ಸಿಟಿ ಅಂತ ಅನ್ಕೊಂತೀವಿ. ಅದ ಸಿಟಿ ಎಲ್ಲ ಹಳ್ಳಿಯ ಸೊಗಡಿನ ಇರುವಂತ ಒಂದು ಮನೆ. ಇಲ್ಲಿ ಸಾಕಷ್ಟು ಎಮ್ಮೆಗಳ ಸಾಕಾಣಿಕೆ ಮಾಡ್ತಾರೆ. ಒಂದು ತಳಿ ಅಲ್ಲ, ಒಂದ್ ಮೂರ್ನಾಲ್ಕು ತಳಿಗಳ ಸಾಕಾಣಿಕೆ ಮಾಡ್ತಾರೆ. ಆ ತಳಿಗಳ ಯಾವ್ಯಾವ ತರ ಆ, ಅಂದ್ರೆ ನಮ್ಗ ರೈತನಿಗೆ ಲಾಭ ಕೊಡ್ತಾವು ಅಂತ ಅವ್ರ ಜೊತೆಗೆ ನಾವು ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಎಷ್ಟೋ ಜನಕ್ಕೆ ಎಮ್ಮೆ ಸಾಕಾಣಿಕೆ ಮಾಹಿತಿ ಇರುತ್ತೆ, ಇದ ತಳಿನ ಆಯ್ಕೆ ಮಾಡೋದು ಗೊತ್ತಿರಲ್ಲ. ಆ ಉದ್ದೇಶಕ್ಕೆ ಎಲ್ಲರೂ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತೇನೆ. ಸರ್ ನಮಸ್ತೆ ಸರ್.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಕೊಂಡಿಕೊಪ್ಪ ಅಂತಂದು, ನರಸಾಪುರ ಗ್ರಾಮ, ಗದಗ ತಾಲೂಕು, ಗದಗ ಡಿಸ್ಟಿಕ್.
ನಮಸ್ಕಾರ ಸರ್. ನಿಮ್ಮ ಹೆಸರು? ಹ್ಮ್ ಹ್ಮ್ ಹ್ಮ್
ಇವರು ನಮ್ಮ ಗೆಳೆಯರ್ರಿ ಸೋಮನಗೌಡ ಬೆನಾಳ್ ಅಂತಂದ.
ಹಾಂ ಹಾಂ
ಇವರು ಹೈನುಗಾರಿಕೆಯಲ್ಲಿ ಭಾಳ ಎಕ್ಸ್ಪರ್ಟ್ ಇವ್ರು, ಎಕ್ಸ್ಪರ್ಟ್ ಇವ್ರು ಅಂತ ನಾವು ಇವ್ರದ್ದೆಲ್ಲ ಚಲೋ ಮಾಡ್ತಾರೆ.
ಎಕ್ಸ್ಪರ್ಟ್ ಸರ್. ಹಾಂ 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 ಹಾಂ
ಒಂದಿಷ್ಟು ಗೆಳೆಯರ ಬಳಗ ಐತ್ರಿ. ಆ ಗೆಳೆಯರ ಬಳಗದೊಳಗ ಎಲ್ಲರೂ ತಮ್ಮ ಕೃಷಿ ಜೊತೆ ಉಪಕಸಬಾಗಿ ಹೈನುಗಾರಿಕೆ ಮಾಡ್ಕೊಂಡಾರ್ರಿ.
ಈಗ ನೀವು ಸಿಟಿಯರ್, ನಿಮ್ ಕೃಷಿ ಮಾಡ್ಕೊಂಡು ಸಿಟಿ ಹೋಗಿ ಏನಾದ್ರು ಬದುಕು ಮಾಡ್ಬೋದಿತ್ತು ಅಥವಾ ಬೇರೆ ಉದ್ಯೋಗ ಅರಸ್ಬೋದಿತ್ತು.
ಹ್ಮ್ ಹ್ಞೂ
ಉಪಕಸವಾಗಿ ಎಮ್ಮೆ ಸಾಕಾಣಿಕೆ ಯಾಕೆ ತಗೊಂಡ್ರಿ?
ಉಪಕಸಬು ಅಂದ್ರ ಸ್ವಲ್ಪ ಸಾಲಿ ಕಡಿಮೆ ಕಲ್ತೀವ್ರಿ.
ಹಾ
ಆ ನೌಕರಿ ಅಂತಂದ್ರ ಆಗಂಗಿಲ್ಲ.
ಹಾ
ಆ ಈಗ ಅದ್ರ ಜೊತೆ ನೌಕರಿದಾರ್ಕಿಂತ ಕಮ್ಮಿ ಪಗಾರ ಏನ್ ಬೀಳ್ಬಾರ್ದಂತಂದ ಈ ಹೈನುಗಾರಿಕೆ ಉಪಕಸಬಾಗತ್ರಿ. ನೌಕರಿದಾರ ಎಷ್ಟು ತೊಗೊಂಬರ್ತಾರ ಪಗಾರ, ಅಷ್ಟ್ ಪಗಾರ ಇಲ್ಲೇ ಮನೆಯಲ್ಲಿ ಕುಂತಲ್ಲೇ ನಮ್ಮ ಕೃಷಿ ಜೊತೆಗೆ ಇದನ್ನ ಮಾಡಿದ್ರ ಒಂದ್ ಸ್ವಲ್ಪ ಲಾಭ ಬರ್ತೈತಿ.
ಹಾ
ನಮ್ಮ ಮನೆತನ ಕೃಷಿ ಇದು ಹೈನುಗಾರಿಕೆ ನಡ್ಸ್ಕೊಂಡು ಹೋದ್ರ ಹೊಲದ ಮಾಲಿನ ಬಜೆಟ್ ಸ್ವಲ್ಪ ಏನೋ ಉಳಿತಾಯ ಆಗ್ತೈತಿ.
ಒಂದಿಷ್ಟು ಆಹಾರನ ಆದಾಯನ ಸಿಗುತ್ತೆ.
ಆ ಆಹಾರ ಸಿಗುತ್ತೆ, ಆದಾಯನೂ ಸಿಗುತ್ತೆ.
ಅನ್ನ ಹಾನ್ರಿ.
ಹಿಂಗಾಗಿ ಅದನ್ನ ಮಾಡ್ಕೊಂಡು ಹೊಂಟಾರ್ರಿ.
ಈ ತಳಿಗಳು ಯಾವ?
ಆ, ತಳಿಗಳಂತಂದ್ರ ಇದ್ರೊಳಗ ಆ, ಇದು ಸ್ಮೃತಿ ಅಂತಂದಿದೆ ಈ ತಳಿ ಸ್ಮೃ- ಸ್ಮೃತಿ ತಳಿ ಅಂತಂದಿದೆ.
ಒಂದಿಷ್ಟು ತೋರ್ಸ್ರಿ. ಏನ್ರಿ? ಸ್ಮೃತಿ.
ಹಾ, ಸ್ಮೃತಿ ಅಂತ ಅಂತ ತಳಿ ಇದೆ.
ಹ್ಞೂ ಹಾಂ.
ಆ, ಈ ತಳಿ ಚ- ಚೆನ್ನಾಗಿರೋ ತಳಿ ಇದೆ.
ಹಾಂ.
ಆ, ಒಳ್ಳೆ ಹಾಲು ಕೊಡ್ತೈತಿ.
ಹಾಂ.
ಆ, ಮೈಲಿಕ್ಕನ ಕಾಡ್ ಇರ್ತೈತಿ. ಕಾಡ್ ಅಂದ್ರ ಸ್ವಲ್ಪ ಚಲೋ ಹೊತ್ನಾಗ ಮೈತೈತಿ.
ಏನ್ ಕೊಟ್ರು ಊಟ ಮಾಡ್ತೈತೆ.
ಏನ್ ಕೊಟ್ರು ಊಟ ಮಾಡ್ತೈತಿ. ಅದ ಬೇಕಾ ಇದ ಬೇಕಂತಂದ ಏನ್ ಇರಂಗಿಲ್ಲ.
ಹಾಂ ಹಾಂ.
ಆ, ಎಲ್ಲಾ ಆಹಾರದ ಒಳಗ ಹೊಂದ್ಕೊಳುತ್ತೆ, ಎಲ್ಲಾ ವಾತಾವರಣಕ್ಕೂ ಹೊಂದ್ಕೊಳುತ್ತೆ.
ಹಾಂ, ಇದು ಕಲರ್ ಕೆಂಪು.
ಆ, ಆ, ಸ್ವಲ್ಪ ಕೆಂಪು ಬರ್ತೈತ್ರಿ.
ಹ್ಮ್.
ಕೊಂಬು ಸ್ವಲ್ಪ ಈ ತರ ಬರ್ತಾವ್ರಿ ಕೊಂಬೆಲ್ಲ.
ಹ್ಮ್.
ಆ, ಇದು ಒಳ್ಳೆ ಆ, ಮತ್ತೆ ಆ, ಇದಕ್ಕ ರೈತ ರೈತರಿಗೂ ಬಾಳ ಸ್ಪಂದಿಸ್ತಾವ್ರಿ ಇವೆಲ್ಲ.
ಹ್ಮ್ ಹ್ಮ್.
ಹ್ಮ್, ಅವ್ರು ಮಾತ್ ಕೇಳ್ತಾವ್ರಿ ಇವೆಲ್ಲ ಆ ತರ.
ಹೌದ್ರಿ.
ಹೌದೌದು, ಬಾಳ ಬಾಳ ಹಾ, ಬಾ ಹೋಗಂದ್ರೆ ಆ ಹೆಸರು ಹೆಸರು ಏನ್ ಇಟ್ಟಿಲ್ರಿ, ಅವ್ರ ಕರೆದ್ರ ಬರ್ತಾವ್ರಿ ಅವು ಸ್ವಲ್ಪ.
ಬಾ ಹೋಗು ಅಂತ ಹೆಸರೇನ್ ಇಟ್ಟಿರ್ತ ಅಂದ್ರ ಒಟ್ಟು ಸ್ಪಂದನೆ ಮಾಡುವಂತ ಒಂದು ತಳಿ ರೀ ಇದು.
ಆ ಸ್ಪಂದನೆ ಮಾಡುವಂತ ತಳಿಗಳು ಇವ್ರಿ ಇವು. ಹಾ, ಸ್ಪಂದನೆ ಮಾಡುವಂತ. ಹ್ಮ್.
ಬಗ ದನಿಗಿರಿ ಕೊಟ್ಟು ಆಜುಬಾಜು ಇದ್ರು
ಹಾ, ಅಲ್ಲಿ ಎಲ್ಲಿದ್ರು.
ಹಾ.
ಒಳ್ಳೆ ದನಿ ಕೊಡ್ತಾವ್ರಿ, ಒಳ್ಳೆ ಬರ್ತಾವ್ರಿ ಅವು.
ಹ್ಮ್ ಅಂದ್ರ ಆಕಸ್ಮಿಕ ಏನಾರ ಹಾ, ಅಷ್ಟು ಇದು ಸ್ಪೆಷಲ್ ರೀ.
ಅದೀವಿ ಅನ್ನೋದು ಹೇಳ್ತಾವ್ರಿ ಅವು. ಆ ಥರ. ಹ್ಮ್.
ಇವ್ರಿ ಅಣ್ಣ ಇದು?
ಇದು ನಮ್ದು ಜವಾರಿ ತಳಿ ರೀ ಇದು.
ಜವ್ರಿ.
ಹ್ಮ್, ಜವಾರಿ ತಳಿ ರೀ ಇದು.
ಹಾ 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 ಹಾ.
ಆ, ಇದು ಆದ್ರೂ ಪರವಾಗಿಲ್ಲ. ಇದು ಸ್ವಲ್ಪ ಜವಾರಿ ತಳಿ ಅಂದ್ರ ಬೆಣ್ಣೆ ಅಂಶ ಜಾಸ್ತಿ ಬರುತ್ತೆ ಇದಕ್ಕೆ.
ಬೆಣ್ಣೆ ರೀ. ಹಾ ಹಾ ಹಾ.
ಹ್ಮ್, ಬೆಣ್ಣೆ ಅಂಶ ಜಾಸ್ತಿ ಬರುತ್ತೆ. ಆ, ಬೆಣ್ಣೆ ಅಂಶದಲ್ಲಿಂತನ ಇದು ಸ್ವಲ್ಪ ಹತ್ತಿ ಕಾಳು ಅದನ್ನೆಲ್ಲ ತಿನ್ಸಿದ್ರ ಬೆಣ್ಣಿದು ಜಾಸ್ತಿ ಬರುತ್ತೆ. ಅವು ಹಾಲಿಗೆ ಇಳುವರಿ ಅವು ಜ- ಚಲೋ ಬರ್ತಾವ್ರಿ.
ಹಾ.
ಆ, ಇದು ಬೆಣ್ಣೆ ಅಂಶ ಜಾಸ್ತಿ ಇರುತ್ತೆ ಈ ನಮ್ ಜವಾರಿ ತಳಿ ಒಳಗ.
ಹ್ಮ್.
ಆ, ಇದು ಒಂದು ಜ- ಜವಾರಿ, ಇದು ಒಂದು ಜವಾರಿ, ಇದು ಇದು ಒಂದು ಸ್ಮೃತಿ ತಳಿನ ಇದು.
ಹ್ಮ್.
ಆ, ಇದು ಒಂದು ಈ ಕಡೆ ಇದೆ ನೋಡಿ.
ಯಾವ್ದ್ರಿ ಇದು ರೀ?
ಹ್ಮ್, ಇದು ಜವಾರಿ ಇದು ಇದು ಹ್ಮ್, ಇದು ಜವಾರಿ ಇದು.
ಇದು ಜವಾರ್ ರೀ.
ಇದು ಸ್ವಲ್ಪ ಮುರ್ರಾ ಜಾತಿ ಬರುತ್ತೆ ಇದು.
ಹಾ. ಇದು ಮುರ್ರಾ ರೀ.
ಹಾ, ಮುರ್ರಾ ಜಾತಿ ಬರುತ್ತೆ.
ಮುರ್ರಾ ಏನ್ ವಿಶೇಷ ರೀ?
ಆ, ಮುರ್ರಾ ಸ್ವಲ್ಪ ಹಾಲಿನ ಇಳುವರಿ ಜಾಸ್ತಿ ರೀ ಇದು.
ಹಾ.
ಆ, ಇದು ಎಲ್ಲಾ ವಾತಾವರಣಕ್ಕೆ ಸೂಟ್ ಆಗತ್ತೆ ರೀ ಇದು. ಅದ್ರ ಇನ್ನೊಂದು ನಮ್ಮ ಧಾರವಾಡ ಎಮ್ಮೆ ಅಂತ ಬರುತ್ತೆ.
ಹಾ. ಇದು ರೀ?
ಇದು ಮ- ಗಿ- ಮುರ್ರಾ ರೀ ಇದು.
ಇದು ಮುರ್ರಾ ದೊಡ್ಡದೈತಿ ಎಮ್ಮೆ.
ಹ್ಮ್ ಹಾ, ದೊಡ್ಡ ದೊಡ್ಡ ಪ್ರಮಾಣದಾಗ ಐತ್ರಿ.
ಹ್ಮ್, ಇವೆಲ್ಲ ಒಂದು ಮಾರಾಟ ಆಗ್ಬೇಕಂದ್ರ ಹೆಂಗ?
ಆ, ಮಾರಾಟ ಆಗ್ಬೇಕಂದ್ರ ಇವು ಸ್ವಲ್ಪ ಇನ್ನೂ ಸ್ವಲ್ಪ ಅಗ್ಗ ದಷ್ಟಮುಷ್ಟ ಬಲಿಷ್ಠವಾಗಿ ಬೆಳೆಸಿದ್ರ ಅಂತಂದ್ರ ಒಂದ್ ಲಕ್ಷ, ಒಂದೂವರೆ ಲಕ್ಷ ನಮ್ಮಲ್ಲಿ ಮಾರ್ಕೆಟ್ ಮಾರ್ಕೆಟ್ ಅದಾವು.
ಹಾ. ಮಾರ್ಕೆಟ್. ಹಾ.
ನಮ್ ಜವಾರಿ ಅಂದ್ರೆ ಎಪ್ಪತ್ತರಿಂದ ಎಂಬತ್ತ ಸಾವಿರ ಸಿಗ್ತಾವ್ರಿ.
ಹ್ಮ್ ಹ್ಮ್.
ಹ್ಮ್, ಏನ್ರಿ ಸ್ವಲ್ಪ ಇದು ಕಷ್ಟ ಕೊಡ್ಬೇಕು. ದನದಕ್ಕಿಂತ ದನ ಆದ್ರ ದನ ರೀ. ಹಾ, ದನ ಆದ್ರ ದನ, ದನಗಳು ಬದುಕ್ತಾವ್ರಿ.
ಹಾ, ದನಕ್ಕಿನ ದನ ಆದ್ರ. ಹಾ ಹಾ.
ಹ್ಮ್ ಅಂದ್ರ ಅದ ನಾವು ಸ್ವಲ್ಪ ಎಷ್ಟ್ ಕಷ್ಟ ಪಡ್ತೀವಿ ಅದ್ರ ಅದ್ರಲಿಂತ ಉತ್ಪನ್ನ ಇರ್ತೈತ್ರಿ.
ಉತ್ಪನ್ನ ಇರ್ತಾರೆ.
ಉತ್ಪನ್ನ ಇರ್ತೈತಿ.
ಇದು ಕೃಷಿ ಜೊತೆ ಉಪಕಸಬ ಐತಲ್ರಿ, ಯಾ ಆ, ಇದು ಲಾಭ ಆಗುತ್ತೆ?
ಹಾ, ಕೃಷಿ ಜೊತೆ. ಹಾ, ಕೃಷಿ ಜೊತೆ ಮಾಡ್ಕೊಂಡು ಹೋದ್ರ ಕೃಷಿದು ಒಂದ್ ನಮ್ಗ ಆಮೇಲೆ ಇದು ಹೈನುಗಾರಿಕೆ ಮಾಡೋದ್ರಲಿಂತ ಆ, ಗೊಬ್ಬರ ಗೊಬ್ಬರ ಬರುತ್ತೆ ಇದ್ರಲಿಂತ.
ಹ್ಞೂ. ಹಾ.
ಹ್ಮ್ ಗೊಬ್ಬರ ಬರ್ತೈತಿ, ಗೊಬ್ಬರ ನಮ್ಮ ಹೊಲಕ್ಕಾಗತ್ತೆ.
ಹ್ಞೂ.
ಆ, ಈಗ ರಾಸಾಯನಿಕ ಬಳಸೋದಕ್ಕಿಂತ ಈ ತಿಪ್ಪೆ ಗೊಬ್ಬರ ಬಳಸೋದ್ರಿಂದ ಆ, ಯಾವ್ದೇ ಕೆಮಿಕಲ್ಸ್ ತೊಗೊಳೋದು ಕಾಸ್ಟ್ ಉಳಿತೈತ್ರಿ.
ಹ್ಞೂ. ಹ್ಞೂ. ಹಾಂ ಹಾಂ.
ಇದ್ರೊಳಗ ತಾಕತ್ತು ಜಾಸ್ತಿ ಇರ್ತೈತ್ರಿ.
ಹಾಂ.
ಹೊಲ ಕೆಡುದಿಲ್ರಿ, ಭೂಮಿ ಕೆಡುದಿಲ್ಲ.
ಹಾಂ. ಹಾಂ.
ಈ ಗೊಬ್ಬರಕ್ಕ ಮಿದು ಇರ್ತೈತ್ರಿ.
ಹ್ಮ್. ಹಾಂ.
ಆ, ಸ್ವಲ್ಪ ಒಳ್ಳೆ ಪೀಕ್ ಬರ್ತೈತ್ರಿ ಅದ್ರೊಳಗ.
ಹಾಂ. ಇವಕ್ ಮೇವು ಆಹಾರ?
ಮೇವು ಹೊಲದೊಳಗ ಬೆ- ಬೆಳಿತಾರ್ರಿ.
ಹಾಂ.
ಆ, ಹೊಲದೊಳಗ ಜ- ಜೋಳ ಹಾಕ್ತಾರ್ರಿ, ಕಡ್ಲೆ ಹಾಕ್ತಾರ್ರಿ.
ಹಾಂ.
ಅದನ್ನ ನಮ್ಗ ಇವಕ್ಕಾಗತ್ರಿ, ಇವ ದನಗಳಿಗಾಗತ್ರಿ. ಅದ್ರ ಕಾಳು ಕಡಿ ಸ್ವಲ್ಪ ಮಾರಾಟ ಮಾಡ್ತಾರ್ರಿ, ಒಂದ್ ಸ್ವಲ್ಪ ಮನಿಗೆ ಇಟ್ಕೊಂತಾರ, ಮಾಡ್ಕೊಂಡು ಹೋಗ್ತಾರ್ರಿ.
ಹಾಂ ಹಾಂ. ಹ್ಮ್.
ಚ- ಅಡ್ಡಿ
ಇಷ್ಟೇ ಎಮ್ಮೆಗೆ ಎಷ್ಟು ಹಾಲು ಸಿಗ್ಬೋದು?
ಎಮ್ಮಿಗೆ ಅಂದ್ರ ಇವು ಒನ್ ಬೈ ಒನ್ ಇರ್ತೈತ್ರಿ ಬ್ಯಾಚ್ ಇದು.
ಹ್ಮ್.
ಆ, ಈಗ ಎರಡ್ ಎಮ್ಮೆ ಇಳಿದ್ವು, ಎರಡ್ ಎಮ್ಮೆ ಗಬ್ಬ ಇರ್ತಾವ್ರಿ.
ಹ್ಮ್. ಹ್ಞೂ.
ಎರಡ್ ಎಮ್ಮೆ ಇವು ಸ್ವಲ್ಪ ಹೈ- ಹೈನು ಚಲೋ ಇರ್ತೈತ್ರಿ.
ಹ್ಞೂ
ಇವು ಕರ್ಗ ಕರ ಮರಿ ಮತ್ತೆ ಜ- ದೊಡ್ಡ ಆಗ್ತಾವ್ರಿ.
ಹ್ಞೂ ರೀ.
ಇವು ಹಳೆ ಎಮ್ಮೆ ಆಗಿದ್ವು ಮಾರ್ತಾರ್ರಿ.
ಹಾಂ ಹಾಂ
ಮತ್ತೆ ಇವು ಸಣ್ಣ ಕರುಗಳು ಮತ್ತೆ ತಮ್ಮ ಪ್ರೌಢಾವಸ್ಥೆಗೆ ಬರ್ತಾವ್ರಿ.
ಹಾಂ ಹಾಂ ಈ ಹಾಲು ಒಂಡೆ?
ಮತ್ತೆ ಇದು ಟರ್ನ್ ಓವರ್ನ ಆಗ್ತೈತ್ರಿ. ಹ್ಮ್. ಹಾ, ಹಾಲು ಒಂದೇ ರೀ, ಹಾಲು ಒಂದೇನೆ ಜಾಸ್ತಿ ಮಾರೋದು ನಮ್ಮಲ್ಲಿ. ಯಾಕಂದ್ರ ಏರಿಯಾ ದೊಡ್ಡದೈತ್ರಿ. ಗದಗ, ಬೆಟಗೇರಿ, ನರಸಾಪುರ ಇವು ಅಷ್ಟು ಮೂರು ಕೂಡಿದವ್ರಿ ಇಲ್ಲಿ.
ಹಾಂ ಹಾಂ ಈಗ ಅಜ್ಜಿ ಮಾತಾಡ್ತಾ ಹೇಳಿದ್ಲ, ಆ, ಇದೇ ನಮ್ಮ ಹೆಚ್ಚು ಗದಗ ಇದರಲ್ಲೇ ಆ, ನರಸಾಪುರ ಎಮ್ಮೆ.
ಕೂಡಿ ಹೌದ್ರಿ. ಹಾ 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 ಹೈನುಗಾರಿಕೆ ಒಳಗ ಎಕ್ಸ್ಪೋರ್ಟ್ ರೀ, ಅಗದಿ ಭಾರಿ ಎಕ್ಸ್ಪೋರ್ಟ್ ಇಲ್ಲಿ.
ಹಾ ಹಾ ಹಾ
ಹ್ಮ್ ಹೈನುಗಾರಿಕೆದೊಳಗ ಎಲ್ಲಾ ಪ್ರತಿಯೊಂದ್ ಮನಿ ಒಳಗ ಇವಾಗ ಸ್ವಲ್ಪ ಕಡಿಮೆ ಆಗಿದಾವ್ರಿ.
ಹಾ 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 ಹಾ
ಆ, ಪ್ರತಿಯೊಂದ್ ಮನಿ ಒಳಗ ದನ ಇಲ್ದಾರ್ದಾರ ಮನಿತನ ಇದ್ದಿದ್ದಿಲ್ರಿ ಇಲ್ಲಿ ನರ್ಸಾಪುರದೊಳಗ.
ಅಂದ್ರ ನರಸಾಪುರದಾಗ
ಪ್ರತಿಯೊಂದ್ ಮನಿ ಒಳಗು ಹೊಲ ಮತ್ತೆ ಉಪಕಸಬಾಗಿ ಹೈನುಗಾರಿಕೆ ರೀ. ಈ ಹೈನುಗಾರಿಕೆಲಿಂತಾನೆ ನಮ್ಮೂರ್ ಆ, ಒಂದು ಸ್ವಲ್ಪ ಬೆಳಕಿಗೆ ಬರ್ಲಿಕ್ಕೆ ಆರ್ಥಿಕ ಸದೃಢವಾಗಿದ್ವಿ ರೀ.
ಆರ್ಥಿಕ ಸದೃಢ ಇರೋದ್ರ. ಹ್ಮ್
ಆಮೇಲೆ ನಮ್ಮ ಎಲ್ಲ ಅಲ್ಲಿ ಫೇಮಸ್ ಐತ್ರಿ ನರ್ಸಾಪುರದ ಹಾಲು.
ಹಾ
ಗದಗ ಬೆಟಗೇರಿ ಅವ್ರು ಬಂದು ನರ್ಸಾಪುರಕ್ಕಿಂತ ಹಾಲು ಒಯ್ತಿದ್ರಿ.
ಹಾ ಹಾ ಹಾ
ಒಳ್ಳೆ ಒಳ್ಳೆ ಹಾಲು ಕೊಡ್ತಾರ, ಒಳ್ಳೆ ನಂಬಿಕೆ ಹಸ್ತಾರ, ನೀರ್ ಹಾಕಂಗಿಲ್ಲ ಏನ್ ಹಾಕಂಗಿಲ್ಲ ಅಂತಂದು ಬಂದ್ ಒಯ್ತಿದ್ರಿ ಇಲ್ಲಿ.
ಹಾ ಬಂದ್ ಹೋಯ್ತಿದ್ರಿ.
ಹಾ, ಬಂದ್ ಒಯ್ತಾರ್ರಿ. ಇವಾಗಾದ್ರೂ ಒಯ್ತಾರ್ರಿ, ಮನಿ ಮನಿ ಹೋಗಿ ಕೊಟ್ಟು ಬರ್ತೀವ್ರಿ ಹೋಗಿ.
ಹ್ಮ್
ಹ್ಮ್ ಚಲೋ ರೀ, ಅಡ್ಡಿಲ್ಲ, ಪರವಾಗಿಲ್ಲ.
ಈ ಸೆಕೆಂಡ್ ಇಯರ್ ಹೆಂಗ್ರಿ? ಆಮೇಲೆ ಇವಕ್ಕ ಕೆಚ್ಚಲು ಬಾವು ಅಂತ ಬರುತ್ತ?
ಇಲ್ಲ, ಇವು ಈ ದನಗಳಿಗೆ ಏನು ಬರಲ್ರಿ ಜಾಸ್ತಿ.
ಏನು ಬರಲ್ರಿ?
ಅಚ್ಚನಚ್ಚ ಯಾವ ಯಾವ ಕಾಯಿಲೆನೂ ಬರಲ್ಲ.
ಹಾ
ಅದಕ್ಕ ಬಂದ್ರುನು ಸ್ವಲ್ಪ ಇಲ್ಲ ಡಾಕ್ಟರ್ಸ್ಗಳು ಅದಾರಿ, ಸರ್ಕಾರಿ ದವಾಖಾನೆಗಳು ಅದಾರ, ಮತ್ತೆ ಮ- ಮ- ಬೇರೆ ಬೇರೆ ಪ್ರೈವೇಟ್ನವ್ರು ಅದಾರ, ಬಂದು ಕರ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾರ್ರಿ.
ಹಾ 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 ಮಾ ಆ ಥರ ಏನು ಸಮಸ್ಯೆ ಇಲ್ಲ.
ಹ್ಮ್ ಆ ತರದ್ದು ಏನ್ ಬಂತಲ್ಲ, ಮ- ಮುಂಜಾಗ್ರತವಾಗಿ ಏನ್ ಅವಕ್ಕ ಮುಂಜಾಗ್ರತೆ ವಹಿಸ್ಬೇಕ ಆ ಕ್ರಮಗಳನ್ನ ವಹಿಸ್ತಾರೆ.
ಹ್ಮ್ ಇವನ್ನ ಸಾಕೋದು ಬರೀ ಹಾಲ್ಗೆ ಸಾಕ್ತಿರೋ ಏನು ಬೆಣ್ಣೆ?
ಇಲ್ಲ, ಬೆಣ್ಣೆ ಇಲ್ಲೇ ನಮ್ಮಲ್ಲೇ ಬೆಣ್ಣೆ ಮಾಡೋದು ಕಮ್ಮಿ ರೀ.
ಹ್ಮ್
ಆಮೇಲೆ ಕನಿನಾಳ ಆ ಕಡೆ ಹೋದ್ರ ಬೆಣ್ಣೆ ಮಾಡ್ತಾರ್ರಿ. ಅವ್ರಿಗೆ ಸಿಟಿ ಸ್ವಲ್ಪ ದೂರ ಆಗ್ತೈತ್ರಿ.
ಹ್ಮ್
ಅವ್ರ ಹಾಲು ಅಲ್ಲಿ ಹೋಗಿ ತೊಂಬರೋದು ಪ್ರೈಸ್ ಜಾಸ್ತಿ ಆಗ್ತೈತ್ರಿ ಅಲ್ಲಿ ಹೋಗಿ ತೊಂಬರೋದು.
ಹ್ಮ್ ಹ್ಮ್
ಇಲ್ಲಿ ನಮ್ಗೆ ಸಿಟಿ ಸಮೀಪ ಇದ್ದಿದ್ದಕ್ಕ ನಾವು ಬರೀ ಹಾಲು ಮಾರ್ತೀವಿ. ಬೇರೆ ಹಳ್ಳಿ ಒಳಗ ಬೆಣ್ಣೆ ಮಾಡ್ತಾರ್ರಿ ಅವ್ರು. ಯಾಕಂದ್ರೆ ಹಾಲು ಮಾರಕ್ ಆಗಂಗಿಲ್ರಿ ಅವ್ರಿಗೆ.
ಹ್ಮ್ ಏನಂದ್ರೆ ಬೆಣ್ಣೆ ಕಣಿಗ್ನಾಳ ಹಾಲಿಗೆ ನರಸಾಪುರಕ್ಕೆ ಹೋದ್ರ.
ಹಾ ಹಾ ನರಸಾಪುರ ಹಿಂಗ ಹಿರೇಕೊಪ್ಪ ಚಿಕ್ಕೊಪ್ಪ ಇವು ಏನದಾವಲ್ರಿ ಅವೆಲ್ಲ ಬೆಣ್ಣೆ ಮಾಡ್ತಾರ್ರಿ.
ಹಾ ಹಾ
ಇಲ್ಲಿ ನಮ್ದು ಸಿಟಿ ಹತ್ತಿರ ಇದ್ದಿದ್ದಕ್ಕ ನಾವು ಬೆಣ್ಣೆ ಹೋಗಂಗಿಲ್ರಿ.
ಹಾ
ಆಲ್ಮೋಸ್ಟ್ ಆಲ್ ಹಾಲು ಮಾರಿ ಬಿಡ್ತಾರ್ರಿ ಇಲ್ಲಿ.
ಹಾ
ಹ್ಮ್, ಇದು ಹಾಲು ಮಾರೋದಿಲ್ಲ ಅಂತಾನ ಚಲೋ ರೀ ಇದು.
ಈಗ ಮೇವು ಒಟ್ಟು ಶೇಖರಣೆ?
ಮೇವು ಹೊಟ್ಟು ಅಂತಂದ್ರ ಕಡ್ಲಿ ಒಟ್ಟು ಸ್ಟಾಕ್ ಮಾಡ್ತಾರ್ರಿ ಇವಾಗ. ಇವಾಗ ಸ್ಟಾರ್ಟ್ ಅಷ್ಟ ನಡ್ದವ್ರಿ.
ಉಳ್ಳಾಗಡ್ಡೆ ಒಟ್ಟು, ಶೇಂಗಾ.
ಹಾ, ಉಳ್ಳಾಗಡ್ಲಿ ಒಟ್ಟು ಸ್ಟಾ ಸ್ಟಾಕ್ ಮಾಡ್ತಾರ್ರಿ.
ಹಾ
ಶೇಂಗಾ ಅವು ಆ ತರದ್ದು ಏನು ಶೇಂಗಾದದ್ದು ಹೊಟ್ಟು ಅದನ್ನ ಸ್ಟಾಕ್ ಮಾಡಲ್ರಿ.
ಹ್ಮ್
ಕಡ್ಲಿ ಒಟ್ಟು ಮಾಡ್ತಾರ್ರಿ. ಬಿಳಿಜೋಳ ಮೇವು ಇರ್ತೈತ್ರಿ ನಮ್ಮಲ್ಲಿ.
ಹ್ಮ್ ಹ್ಮ್
ಇವು ಎರಡು ಸೊಪ್ಪಿ ಮೇಸ್ತಾರ್ರಿ. ಮತ್ತ ಮಳೆಗಾಲದೊಳಗ ಹುಲ್ಲು ಅಲ್ಲೇ ಅಲ್ಲೇ ಸಿಗ್ತಿರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಹಸಿರು ಹುಲ್ಲು ತ ಸಿಗ್ತಿರ್ತೈತ್ರಿ, ಮಾಡ್ಕೊಂಡ್ ಹೋಗ್ತಾರ್ರಿ. ಹಸಿರು ಹುಲ್ಲು ಸಿಗ್ತೈತ್ರಿ ಒಟ್ಟು ಹಸಿರು ಹುಲ್ಲು ಹಾಕೊಂತಾರ್ರಿ ಅವಾಗ ಮಳೆಗಾಲದೊಳಗ.
ಹ್ಮ್
ಬ್ಯಾಸಿಗೆ ಒಳಗ ಒಣ ಮೇವು, ಕಡ್ಲಿ ಹೊಟ್ಟು ಇದನ್ನಿಂತ ಮೇಸ್ಕೊಂಡ್ ಹೋಗ್ತಾರ್ರಿ.
ಹ್ಮ್ ಹ್ಮ್ ಇದು ರೀ, ಇದಕ್ಕೆ ಸಗಣಿ ಯಾವ ಥರ?
ಹ್ಮ್ ಹ್ಮ್ ಇದು ಸಗಣಿ ಅಂತಂದ್ರ ವರ್ಷಕ್ಕೆ ಒಂದ್ ಒಂದ್ ಐದ್ ಆರ್ ದನ ಇದ್ವು ಅಂದ್ರ ಒಂದ್ ಹತ್ತ್ ಹನ್ನೆರಡು ಗಾಡಿ ಗೊಬ್ಬರ ಸಿಗ್ತೈತ್ರಿ.
ಹ್ಮ್ ಒಂದ್ ಗಾಡಿಗೆ ಒಂದ್ ಗಾಡಿಗೆ
ಅದ್ರೊಳಗ ಹಾ ಒಂದ್ ಗಾಡಿಗೆ ಒಂದ್ ಆರ್ ಸಾವಿರ ಏಳು ಸಾವಿರ ಮಾರ್ತೈತ್ರಿ ಒಂದ್ ಗಾಡಿಗೆ ಗೊಬ್ಬರಕ್ಕೆ ರೀ.
ಹಾಂ ಹಾಂ
ಮತ್ತೆ ನಮಗ ಒಂದ್ ಕೆಲವೊಂದಿಷ್ಟು ಮಂದಿ ಏನ್ ಮಾಡ್ತಾರ್ರಿ, ಸಗಣಿ ಕೊಡ್ತಾರ್ರಿ ಅವ್ರಿಗೆ. ಅದ ಹೊಲ ಫಲ ಇಲ್ದವ್ರ ಅದನ್ನ ತಗೊಂಡು ಹೊಟ್ಟು ಮೇವು ಸ್ಟಾಕ್ ಮಾಡ್ಕೊಂತಾರ್ರಿ.
ಹಾಂ ಓ, ಸೆಗಣಿ ಕೊಡ್ತಾರ, ಮೇವು ಒಟ್ಟು ಒಟ್ಟು ಸ್ಟಾಕ್ ಮಾಡ್ಕೊಂತಾರೆ,
ಹಾ, ಸಗಣಿ ಕೊಡ್ತಾರ, ಮೇವು ಒಟ್ಟು ಸ್ಟಾಕ್ ಮಾಡ್ಕೊಂತಾರ್ರಿ. ಹ್ಮ್, ಒಟ್ಟು ಸ್ಟಾಕ್ ಮಾಡ್ಕೊಂತಾರ. ಅದನ್ನ ಮತ್ತೆ ಜ ತಮ್ಮ ದಿನನಿತ್ಯ ಜೀವನಕ್ಕೆ ಬಳಕೆ ಮಾಡ್ಕೊಂತಾರ್ರಿ.
ಬಳಕೆ ಮಾಡ್ಕೊಂತಾರೆ.
ಹಾ, ಬಳಕೆ ಮಾಡ್ಕೊಂತಾರೆ. ಹ್ಞೂ.
ಇದು ಕೃಷಿ ಜೊತೆ ಉಪಕಸಬು ಒಂದಿಷ್ಟು ಆರ್ಥಿಕ.
ಹೌದ, ಕೃಷಿ ಜೊತೆಗೆ ಉಪಕಸಬು ಮಾಡಿದ್ರ ಈಗಿನ ಕಾಲದೊಳಗ ಬದುಕಾಕಾಗದು. ಅದನ್ನ ಬ- ಕೃ- ಉಪಕಸಬು ಇರ್ಲಿಲ್ಲ ಅಂತಂದ್ರ ಬರೇ ಕೃಷಿ ಒಂದ ನಂಬ್ಕೊಂಡ್ರ ಸಾಧ್ಯ ಇಲ್ಲ. ಆ, ಸ್ವಲ್ಪ ಕಷ್ಟ ಕಷ್ಟ.
ಅದು ಈ ತರ ಸಿಟಿಗೆ ಅಟ್ಯಾಚ್ಮೆಂಟ್ ಇದ್ದ ಊರು.
ಹಾ, ಸಿಟಿಗೆ ಅಟ್ಯಾಚ್ಮೆಂಟ್ ದೂರ ಮತ್ತೆ ಬೇರೆ ಬೇರೆ ಉಪಕಸಬು ಸಿಗ್ತಾವ್ರಿ. ಆ, ಗೌಂಡಿ ಕೆಲಸ ಅಂತ ಇರ್ತೈತಿ, ಆ, ಬಾರ್ ಬೆಂಡಿಂಗ್ ಕೆಲಸ ಅಂತ ಇರ್ತೈತಿ.
ಹ್ಮ್
ಕೆಲವು ಮಂದಿ ತಮ್ಮ ಅವ್ರಿಗೆ ಏನ್ ಚಲೋ ಅನ್ಸುತ್ತೆ ಅಂತಂತ ಉದ್ಯೋಗ ಮಾಡ್ಕೊಂಡು ಹೋಗ್ತಾ ಇದಾರೆ ಇಲ್ಲಿ.
ಅದ ಸ್ವಂತ ಕಸಬ ಅಂದ್ರೆ ಇದು ಬೆಸ್ಟ್ ಬೆಸ್ಟ್ ರಾಜ ಇದ್ದಂಗೆ.
ಹಾ, ಸ್ವಂತ ಕಸಬು ಅಂದ್ರೆ ಬಾಳ ಬೆಸ್ಟ್. ರಾಜ ರಾಜ ಇದ್ದಂಗ್ರಿ ಇದಕ್ಕ. ಹಾ, ರಾಜ ಇದ್ದಂಗ ಇದಕ್ಕ.
ಹಾ
ಹ್ಮ್ ಯಾರು ಇನ್ನೊಬ್ರದ್ ಹೋಗುದು ಬೇಡ. ಇದು ನಂದ ಆ, ಒಂದ್ ತಾಸ ಒಂದ್ ತಾಸ ನೆಮ್ಮದಿಯಾಗಿರ್ಬೋದು ನಾನು ಅಂತಂತ ಅನ್ನೋದು ಇದು ರಾ- ರಾ- ರಾಜ ಉದ್ಯೋಗ ರೀ ಇದು.
ಯಾರೇ ಯಾರೇ ಕೂಗಾಡಲ್ಲ, ಯಾರೇ ಹೋರಾಡಲ್ಲ. ಹ್ಮ್ ಹ್ಮ್ ನಮಗ್ ಬೇಕಾದ ಅಂದ್ರೆ ಈ ಟೈಮ್ ಬೇಸಿಗೆ ಸಂದರ್ಭದಲ್ಲಿ ಯಾವ ತರ ನಿರ್ವಹಣೆ ಮಾಡ್ಬೇಕಾಗುತ್ತೆ?
ಹ್ಞೂ ಹಾ, ಬೇಸಿಗೆ ಟೈಮ್ನೊಳಗ್ರಿ ಆ, ಇವಕ್ಕ ಸ್ವಲ್ಪ ಆದಷ್ಟು ನೆರಳಿನೊಳಗ ಇಟ್ರ ಚಲೋ ರೀ.
ಹ್ಮ್
ಆ, ಆಮೇಲೆ ಸ್ವಲ್ಪ ಬೆಳಗಿನ ಜಾವ ಸ್ವಲ್ಪ ಹೊರಗಡೆ ಬಿಡ್ತಾರ್ರಿ.
ಹ್ಮ್ ಹ್ಮ್ ಹ್ಮ್
ಬೆಳಗಿನ ಜಾವ ಒಟ್ಟು ಸಾಯಂಕಾಲ ಹೊರಗಡೆ ಬಿಡ್ತಾರ್ರಿ.
ಯಾಕ ಬಿಸಿಲಾಗಿ ಬಿಡಬಾರ್ದು?
ಬಿಸಿಲೊಳಗ್ ಬಿಟ್ರ ಉಡ್ಡುಬ್ ಕಾಯ್ದ ಕಾಸ ಹಾಲಿನ ಇಳುವರಿ ಸ್ವಲ್ಪ ಕಡಿಮೆ ಬರ್ತೈತ್ರಿ. ಹ್ಮ್, ಹಾಲಿನ ಇಳುವರಿ ಕಡಿಮೆ ಬರೋ ಸಂಬಂಧ ಸ್ವಲ್ಪ ಈಗ ನೋಡ್ರಿ, ಇವಾಗ ಬಿಸಿಲು ಜಾಸ್ತಿ ಐತಿ ಹೊರಗಡೆ.
ಹ್ಮ್ ಹೌದು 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 ಹ್ಮ್
ಆ, ಇವಾಗ ನೆಳಗದಾವ್ರಿ, ಸ್ವಲ್ಪ ಕೂಲ್ ಅದಾವ. ಆಮೇಲೆ ಇವು ಮಡಿಗೆ ಮನಿ ಇರೋದ್ರಲಿಂತ ಆ ಇವಕ್ಕ ಜಾಸ್ತಿ ಹೀಟ್ ಆಗಂಗಿಲ್ರಿ.
ಹ್ಞೂ
ಈಗ ಈ ತಗಡಿನ ಶೆಡ್ನುಗಳು ಮಾಡ್ತಾರ್ರಿ ಒಂದ್ ಕೆಲವು ಮಂದಿ, ಸ್ವಲ್ಪ ಜಾಸ್ತಿ ಜಳ ಆಗ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಆ ಜಾಸ್ತಿ ಜಳ ಆಗಿ ಹಾಲಿನ ಇಳುವರಿ ಒಳಗ ವ್ಯತ್ಯಾಸ ಆಗ್ತೈತಿ.
ಹ್ಮ್ ಹ್ಮ್
ಅದಕ್ಕೆ ಮತ್ತೆ ಹೊಸ ಹೊಸ ತಂತ್ರಜ್ಞಾನ ಬಂದವ್ರಿ, ಅದು ಜಳ ಆಗ್ಲಾರ್ದಂಗ ತಂತ್ರಜ್ಞಾನ ಅಳವಡಿಸ್ಕೊಂಡಾರ್ರಿ ಅಳವಡಿಸ್ಕೊಂಡಾರ್ರಿ.
ಅಳವಡಿಸ್ಕೊಂತಾರ್ರಿ. ಅಂದ್ರೆ ಹಳೆ ಮನೆ ಇರೋದ್ರಿಂದ ಏನು ಅವಶ್ಯಕತೆ ಇಲ್ಲ.
ಹಾ, ಹಳೆ ಮನೆಯಾರ ಇದು ಅಗದಿ ಬಾಳ ತಂಪಾದ ವಾತಾವರಣ. ನಾವು ನೋಡ್ರಿ ಹೊರಗ್ ಹೊರಗ್ ಬರೋ ಹೊರಗ್ ಹೊರಗಿನ ಟೆಂಪರೇಚರ್ಗ ಇಲ್ಲಿ ಟೆಂಪರೇಚರ್ಗ ಬಾಳ ಅಗದಿ ನೋಡ್ರಿ, ಯಾವ ಫ್ಯಾನ್ ಇಲ್ಲ ಏನಿಲ್ಲ, ಎಷ್ಟ್ ಕೂಲ್ ಆಗಿದೀನಿ ನೋಡ್ರಿ ನಾನು ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹೌದ್ರಿ? ನೋಡ್ರಿ ಹಿಂಗೈತ್ರಿ.
ಹ್ಮ್ ಒಂದ್ ದಿನಕ್ಕೆ ಹಾಲು ಒಂದು ಹತ್ತು ಲೀಟ್ರ್ ಮಾರಿದ್ರೆ ಎಷ್ಟು ಲೀಟ್ರ್ ಮಾರ್ಬೋದು?
ಹ್ಮ್ ಹೌದ್ರಿ. ಒಂದ್ ಎರಡ್ ಎಮ್ಮೆ ನಡುವೆ ಒಂದ್ ಹತ್ತು ಲೀಟರ್ ಸಿಗ್ತೈತ್ರಿ. ಅಂದ್ರ ಬೈ ಟು ಬೈ ಬ್ಯಾಚ್ ಇರ್ತೈತ್ರಿ ಇದು.
ಹತ್ತು ಲೀಟ್ರಿಗೆ ಈಗ ಹತ್ತು ಲೀಟ್ರ್ ಮಾರ್ ಹ್ಮ್
ಅಷ್ಟು ಒಂದ ಟೈಮ್ಕ ಇರಂಗಿಲ್ರಿ. ಎರಡ್ ಎಮ್ಮಿ ಇವಾಗ ಹಿಂಡ್ತಿರ್ತಾವ್ರಿ. ಎರಡ್ ಎಮ್ಮಿ ಅಂದ್ರ ಇವ್ರಿಗೆ ನಿರಂತರವಾಗಿ ಇರ್ತೈತ್ರಿ ಇದು. ಅಂದಾಗ ಮಾತ್ರ ಅಷ್ಟು ಒಮ್ಮಕ್ಳೆ ಇಳಿದು ಅಷ್ಟು ಒಮ್ಮಕ್ಳೆ ಕಟ್ರ ರೈತರ ಕೆಲ ಕೈ ಬ ಕಟ್ ಆಗ್ಬಿಡ್ತೈತ್ರಿ ಅಲ್ಲಿ.
ಹ್ಮ್
ಇವಾಗ ಇದು ಒಂದ್ ಇಳ್ದೈತಿ, ಇದು ಒಂದ್ ಇಳ್ದಿರ್ತೈತ್ರಿ, ಅವೆರಡು ಗಬ್ಬ ಇರ್ತಾವ್ರಿ.
ಹ್ಮ್ ಎಂತಂದ್ರೆ ಇಷ್ಟ ಐದು ಎಮ್ಮಿಗೆ ಸುಮಾರು ಐದು ಆರು ಎಮ್ಮಿಗೆ ಒಂದು ಬೆಳಿಗ್ಗೆ ಐದು, ಸಾಯಂಕಾಲ ಐದು ಅಂದ್ರೆ ಹತ್ತು ಹತ್ತಾಗ ಕನಿಷ್ಠ ಐನೂರು ರೂಪಾಯಿ.
ಆ, ಹಿಂಗಾಗಿ ಹ್ಮ್ ಆಯ್ತು. ಹಾ, ಸಿಗ್ತಾವ ಸಿಗ್ತಾವ ಸಿಗ್ತಾವ್ರಿ. ಹ್ಮ್ ಅಷ್ಟು ಅಷ್ಟು ಒಮ್ಮಕ್ಳೆ ಸಿಕ್ಕ್ರ ಒಂದ್ ಮೂವತ್ತ ಇಪ್ಪತ್ತೈದರಿಂದ ಮೂವತ್ತ್ ಲೀಟರ್ ಹಾಲ್ ಆಗ್ತಾವ್ರಿ.
ಹ್ಮ್ ಹ್ಮ್
ಅಷ್ಟು ಒಮ್ಮೆಗೆ ಸಿಗ್ತಿರಂಗಿಲ್ರಿ. ಇವು ಎರಡ್ ಎರಡ್ ಚಲೋ ಇರ್ತಾವ್ರಿ, ಎರಡ್ ಬಂದಿರ್ತಾವ, ಎರಡ್ ಚಲೋ ಇರ್ತಾವ, ಎರಡ್ ಬಂದಿರ್ತಾವ, ಹಿಂಗ ಹಿಂಗ.
ಈಗ ತಿಂಗಳಿಗೆ ಒಂದು ದಿನಕ್ಕೆ ಐನೂರು ಅಂದ್ರೆ ತಿಂಗಳಿಗೆ ಹದಿನೈದು ಸಾವಿರ
ಹಾ, ಸ ಒಂದ್ ಸಾವಿರ ರೂಪಾಯಿ ಅಂಕರು ಡೈಲಿ ಸಿಗ್ತಿರ್ತೈತ್ರಿ.
ಡೈಲಿ ಸಾವಿರ ಸಿಗುತ್ತೆ.
ಹಾ, ಸಾವಿರ ರೂಪಾಯಿ ಸಿಗ್ತೈತ್ರಿ.
ಮೂವತ್ತು ಸಾವಿರ ಸರಿಗೆ ಸಿಗುತ್ತೆ ರೀ.
ಹಾ, ಸಾವಿರ ರೂಪಾಯಿ ಸಿಗ್ತೈತಿ. ಅದ್ರ ಜೊತೆ ಖರ್ಚುನು ಇರ್ತೈತಲ್ರಿ ಅದಕ್ಕ.
ಹ್ಮ್ ಅವ್ರ ಆಳಿಗೆ
ಒಟ್ಟ ಅದಕ್ಕ ಫೀಲ್ಡ್ ಫೀಲ್ಡ್ ಅಂತ ಇರ್ತೈತಿ. ಅದ್ರ ಖರ್ಚಾಗದ ಒಂದ್ ಐನೂರು ರೂಪಾಯಿ. ಒಬ್ರು ಇನ್ನೊಬ್ರು ಬ್ಯಾರೆ ಕಡೆ ಕೆಲ್ಸಕ್ಕೆ ಹೋಗೋಕ್ಕಿಂತ ಇದು ಒಂದ್ ನಮ್ಮ ಕೃಷಿ ಜೊತೆ ಇದು ಒಂದು ಉಪಕಸಬು. ಐದನೂರ ಉಳಿದ್ರೆ ಸಾಕ ಡೈಲಿ ಮನುಷ್ಯಾಗ ಮಂತನ ಹೋಗುತ್ತಾರ್ರಿ. ಒಂದ್ ಹೊಲದ ವರ್ಷದ ಬೇಕು ಬಂದಿದ್ದು ಸ್ವಲ್ಪ ಏನ ಗಳಿಕೆ ಇರ್ತೈತಿ.
ಈಗ
ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಹೋಗಿ ದುಡಿಯೋಕ್ಕಿಂತ ಇಲ್ಲೇ ಒಂದು ಒಳ್ಳೆ
ಹಾ, ಆಮೇಲೆ ಅವರು ಎಮ್ಮೆ ಕೊಡ್ಸೋದು ತೊಗೊಳೋದು ವ್ಯಾಪಾರ ಮಾಡ್ತಾರ್ರಿ ಅವ್ರು.
ಕೊಡ್ಸೋದು ತಗೊಳೋದು ವ್ಯಾಪಾರ ಮಾಡ್ತಾರೆ.
ಹಾ, ಕೊಡ್ಸೋದು ತೊಗೊಂಡ್ ಕೊಡ್ಸೋದು ತೊಗೊಳೋದು ವ್ಯಾಪಾರ ಮಾಡ್ತಾರ್ರಿ.
ಹಾಂ
ಬೇಕಾದ್ರೆ ಅವ್ರು ಒಳ್ಳೆ ಒಳ್ಳೆ ಆ, ಎಮ್ಮೆ ಸೆಲೆಕ್ಟ್ ಮಾಡಕ ಒಳ್ಳೆ ಅಗದಿ ಭಾಳ ಬೆಸ್ಟ್ ರೀ.
ಹ್ಮ್
ಆ, ಅದು ಎಮ್ಮೆ ಯಾವ ತರ ಇರ್ಬೇಕು, ಯಾವ ತರ ಇಲ್ಲ ಅಂತ ಅನ್ನೋದು ಅದ್ ಜಾತಿ ನೋಡಿ ತೊಗೊಂಬರ್ತೇನ್ರಿ.
ಹ್ಮ್
ಎಮ್ಮೆ ಎಮ್ಮೆಗಳನ್ನ ಕೊಡಿಸ್ತಾನ್ರಿ, ತಗೊಂತಾನ್ರಿ.
ನೀವು ಯಾವ ತರ ಕೊಡಿಸ್ಬೋದ್ರಿ ಎಮ್ಮೆನ?
ಹ್ಮ್ ಮಾರ್ಕೆಟ್ ಮಾರ್
ನಾವು ಹೆಚ್ಚಿನ ಅಂತಂದ್ರೆ ಈ ಥರ ಸುದ್ದಿ ಗಾಡಿ ಒಳಗೆ ಕೊಡಿಸ್ತೀವಿ ನಾವು.
ಹ್ಞೂ
ಇಲ್ಲ ಅಂದ್ರೆ ಜವಾರಿ ಒಳಗಾರ ಕೊಡಿಸ್ತೀವಿ ರೀ. ಒಟ್ಟ ಖಾತ್ರಿ ಇರ್ಬೇಕು ಎಮ್ಮೆ ಊಟ.
ಹ್ಮ್ ಹ್ಮ್ ಈಗ ನೋಡ್ರಿ, ಈಗ ನಮ್ಮ ಯೂಟ್ಯೂಬ್ ಮುಖಾಂತರ ನೀವು ಪರಿಚಯ ಆಗ್ತಿದ್ದೀರಿ.
ಹ್ಞೂ ಹ್ಞೂ
ಈಗ ಏನಾಗ್ತಾರ ಅಂದ್ರೆ ಎಲ್ಲಾರು ಏನ್ ಕೇಳ್ತಾರ, ಏ ನಮಗ ಎಮ್ಮೆ ಸ ಏ, ನಾವು ದುಡ್ಡು ಹಾಕ್ತೇವೆ, ನಮ್ಗೆ ಒಳ್ಳೆ ಎಮ್ಮೆ ಸಿಗಲ್ಲ ಅಂತಿರ್ತಾರ.
ಹಾಂ
ಈಗ ಅಂತಾರೆಲ್ಲ ಕೇಳಿದ್ರ ನೀವು ಎಮ್ಮೆ ಕೊಡ್ಸೋದಾಗ್ಲಿ ಕೊಡೋದಾಗ್ಲಿ ಮಾಡ್ತೀರ?
ಹ್ಮ್
ಕೊಡಿಸ್ತೀವಿ ರೀ, ಕೊಡಿಸ್ತೀವಿ ರೀ.
ಹ್ಮ್.
ಮತ್ತು
ಈಗ ನಿಮ್ಮೂರ್ ಸಂತಿ ಆ ಸಂದರ್ಭ ಕೊಡಿಸ್ತಾರೆ.
ಹ್ಞೂ ಶನಿವಾರಕ್ಕೊಮ್ಮೆ ಆಕತ್ರಿ.
ಹಾಂ
ಬಗನ್ ಯಾರ ಎಮ್ಮೆ ಊಟ ಕೊಡಸಂದ್ರ ಹೋಗಿರ್ತೀವಿ, ಕೊಡಿಸಿ ಬಂದಿರ್ತೀನಿ ರೀ.
ಹ್ಮ್ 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 ಒಟ್ಟು ಒಂದು ಒಳ್ಳೆ ಎಮ್ಮೆ ಕೊಡಿಸ್ತೀರಿ.
ಒಂದು ಚಲೋದ್ ನೋಡಿ ಕೊಡ್ಸಿರ್ತೀವಿ ರೀ.
ಹ್ಮ್ ಹ್ಮ್ ಹ್ಮ್. ಈಗ ಎಷ್ಟೋ ಜನಕ್ಕೆ ಗೊತ್ತನೇ ಅಲ್ರಿ, ಹೊಸ್ದಾಗಿ ಎಮ್ಮೆ ಸಾಕಾಣಿಕೆ ಮಾಡ್ತಿರ್ತೀವಿ ಅಂತವ್ರಿಗೆಲ್ಲ ನೀವು ಕೊಡ್ಸೋದಾಗ್ಲಿ.
ಖಾತ್ರಿ ಇರ್ಬೇಕು. ಹಾಂ ಹ್ಞೂ ಹ್ಞೂ. ಮತ್ತು ಸ್ವಲ್ಪ ನೋಡಿ ಚಲೋ ನೋಡೇ ಕೊಡ್ಸ್ಬೇಕಲ್ರಿ ಮತ್ತೆ.
ಹ್ಮ್ ಹ್ಮ್
ಹಂಗಾಗಿ ಪರಿಚಯ ಇರ್ತಾರಲ್ರಿ, ಕೊಡ್ಸಿರ್ತೀವಿ ನಾವು.
ಹ್ಮ್ ಹ್ಮ್ ನೋಡಿ ಸ್ನೇಹಿತರೆ, ಇವರು ಬರೀ ಎಮ್ಮೆ ಸಾಕಾಣಿಕೆ ಅಲ್ಲ, ಎಮ್ಮೆ ಕೊಡ್ಸೋದಾಗ್ಲಿ ತಗೊಳ್ಳೋದಾಗ್ಲಿ ಎರಡೂ ಮಾಡ್ತಾರ.
ಒಂದು
ಜೊತೆಗೆ ಇವರು ಸುಮಾರು ಒಂದು ಮೂ- ಒಂದು ಹತ್ತು ಎಮ್ಮೆ ಸಾಕಾಣಿಕೆ ಮಾಡ್ತಾರ ಅಂದ್ರೆ ಅದರಲ್ಲಿ ಮೂರು ವೆರೈಟಿಗಳ ಎಮ್ಮೆ, ಒಂದು ಸ್ಮೃತಿ, ಇನ್ನೊಂದು ಮ- ಮೌಳಿ ಎಮ್ಮೆ ಅಂತ, ಮುರ್ರಾ ಎಮ್ಮೆ ಅಂತ ಹೇಳ್ತಾರೆ, ಒಂದು ಜವಾರಿ.
ಚವಾರಿ.
ಹೀಗೆ ಇಷ್ಟು ಮೂರು ತಳಿ ಎಮ್ಮೆನ ಅವ್ರು ತಾ ಸಾಕಾಣಿಕೆ ಮಾಡ್ತಾರ. ಒಂದ್ ಎಮ್ಮೆ ಹಾಲು ಕೊಡುತ್ತ, ಒಂದ್ ಇನ್ನೊಂದ್ ಎಮ್ಮೆ ಆ ಬೆಣ್ಣೆಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜವಾರಿ ಎಮ್ಮೆ ಬೆಣ್ಣೆಗೆ ಸ್ಪೆಷಲ್, ಇದು ಆ, ಸ್ಮೃತಿ ಹಾಲು ಜಾಸ್ತಿ ಕೊಡುತ್ತ ಅಂತ ಹೇಳ್ತಾರ. ಮತ್ತೆ ಮುರ್ರಾನ ಹಾಗೆ ಹಾಲು ಜಾಸ್ತಿ ಕೊಡುತ್ತ ಅಂತ ಹೇಳ್ತಾರ ಅವರು. ಆ ಇವು ಯಾಕಂದ್ರೆ ಅವ್ರ ಸ್ವಂತ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಅಜ್ಜಿ ಅಮ್ಮನ ಕಾಲದಿಂದ ಇವರು ಸಾಕೊಂತ ಹೋಗ್ತಿರಂದ್ರೆ ಆ ಅನುಭವದ ಮೇಲೆ ತಮ್ಮೂರ ಸಂತೆಯಲ್ಲಿ ಅಂದ್ರೆ ಗದಗ ಮತ್ತೆ ದೂರ ಹೋಗಲ್ಲ ಅವ್ರು. ಗದಗ ಸುತ್ತಮುತ್ತ ಅಷ್ಟೇ ಇರುವ ಸಂತೆಯಲ್ಲಿ ಅವ್ರು ಯಾರಾದರೂ ನಿಮ್ಗೆ ಎಮ್ಮೆಗಳು ಬೇಕಂತಂದ್ರೆ ಅವರು ಕೊಡ್ಸೋದಲ್ಲಿ ತಗೊಳ್ಳೋದಲ್ಲಿ ಎರಡೂ ಮಾಡ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.